ಅವರು ಏಕಾಏಕಿ ಇದ್ದಾಗೆ ನಮ್ಮ ತಲೆ ಹಿಂಭಾಗಕ್ಕೆ ಜೋರಾಗಿ ಪೆಟ್ಟು ಬೀಳ್ತು. ಆ ಸಂದರ್ಭದಲ್ಲಿ ಒಂಥರ ಉರಿ ಬಂತು ಅಂತ, ಆವಾಗ ಕೂದಲು ಕೂಡ ಬಂತು ಅಂತ. ಸಾಮಾನ್ಯವಾಗಿ ಅಂದರೆ ಆ ಮೊಟ್ಟೆ ಜೊತೆ ಇನ್ನೇನಾದರೂ ಒಂದು ಗಟ್ಟಿ ಪದಾರ್ಥ ಏನಾದರೂ ಬಿದ್ದಿದೆಯಾ ಗೊತ್ತಿಲ್ಲ ಅದು. ಬಟ್ ಈಗ ಅವರು ಸ್ವಲ್ಪ ತಲೆ ಸುತ್ತು ವಾಂತಿ ಬಂದಂಗೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾವಾಗಲೂ ಅಷ್ಟೇ ತಲೆಗೆ ಪೆಟ್ಟು ಬಿದ್ದಂಥ ಸಂದರ್ಭದಲ್ಲಿ ಈ ವಾಂತಿ ಬರಂಗಾಗೋದು ಅಥವಾ ತಲೆ ಸುತ್ತು ಬಂದರೆ ಒಂದು ಸಿ ಟಿ ಸ್ಕ್ಯಾನ್ ಮಾಡಿಸ್ಬೇಕಾಗುತ್ತೆ, ಏನಾದರೂ ಅಕಸ್ಮಾತು ಮೆದುಳು ಒಳಗಡೆ ಏನಾದರೂ ತೊಂದರೆ ಆಗಿದೆಯಾ ಅಂತ. ಸೊ ಈಗ ನಾನು ಇಲ್ಲಿ ಫಿಸಿಷಿಯನ್ ಆದಂಥ ಡಾಕ್ಟ್ರು ಮೋಹನ್ ಅವ್ರಿಗೂ ಮಾತಾಡಿದ್ದೀನಿ, ಒಂದು ಸಿ ಟಿ ಸ್ಕ್ಯಾನ್ ಮಾಡ್ತಾರೆ ಇವಾಗ.
ಸರ್, ನೀವು ವೈದ್ಯರು ಸಹ ಹೌದು, ಅದು ಕೆಮಿಕಲ್ ಮಾದರಿ ಅಂತಂದ್ರೆ ಯಾವ ತರ ಅಂತ
ಸೊ ಹಲ್ಲೆ ಆದ ಜಾಗದಲ್ಲಿ ಏನಾದರೂ ಗಾಯ ಆಗಿದೆಯಾ ಸರ್?
ಅಲ್ಲ, ಅದು ಗೊತ್ತಿಲ್ಲ, ಅದೆಲ್ಲ ಪರೀಕ್ಷೆಗಳು ಮಾಡಬೇಕು.
ಅವ್ರೇನು ಹೇಳ್ತಾ ಇದ್ದಾರೆ?
ಅದು ಮೇಲ್ನೋಟಕ್ಕೆ ಏಕಾಏಕಿ ಗೊತ್ತಾಗೋದಿಲ್ಲ.
ಸರ್, ಹಲ್ಲೆ ಆದ ಜಾಗದಲ್ಲಿ ಗಾಯ ಆಗಿದೆ, ಯಾಕೆಂದ್ರೆ ಅವರು ಆಸಿಡ್ ಏನೋ ಮಿಕ್ಸ್ ಮಾಡಿ ಎಸ್ತಿದ್ದಾರೆ ಅಂತ ಹೇಳಿದ್ದಾರೆ.
ಅಲ್ಲಲ್ಲ, ಅಲ್ಲಿ ಊರು ಅಲ್ಲಲ್ಲ ಅಲ್ಲ ಸ್ವಲ್ಪ ಕೂದಲು ಬರ್ನಾಗಿದೆ ಸ್ವಲ್ಪ.
ಏನಾದ್ರು ಬರ್ನ್ ಆಗಿದೆಯಾ ಕೂದಲುಗಳು? ಹಾಂ
ಸರ್, ತಾವು ಸಂಸದರಾದ್ಮೇಲೆ ಮುನಿರತ್ನ ಅವರು ಟಾರ್ಗೆಟ್ ಆಗ್ತಾರೆ ಅಂತ ಅನ್ಸುತ್ತೆ ನಮಗೆ?
ಅಲ್ಲ, ಅದು ಈಗೇನಾಗಿದೆ, ಕಳೆದ ಹಲವಾರು ತಿಂಗಳ ಘಟನೆಗಳನ್ನು ನೋಡಿದರೆ ತಮಗೂ ಹಾಗೆ ಅನಿಸುತ್ತೆ ಅನಿಸುತ್ತೆ. ಸೊ ಹೀಗಾಗಿ ಈ ರೀತಿ ವ್ಯವಸ್ಥೆ ಆಗಬಾರ್ದು. ಯಾಕೆಂದರೆ ಈಗ ನಾವು ಈ ವರ್ಷ ಎಪ್ಪತ್ತೈದನೇ ನಮ್ಮ ಸಂವಿಧಾನ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಸಂವಿಧಾನಕ್ಕೆ ನಾವು ಬೆಲೆ ಕೊಡಬೇಕು. ನಾವು ಯಾವಾಗಲೂ ಅಷ್ಟೇ ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಆರೋಗ್ಯಕರವಾದಂಥ ಸ್ಪರ್ಧೆ ಇರಬೇಕು.
ಲೋಗೋ ಹಿಡಿತೀರಾ ಮೇಡಮ್ ನೀವು?
ಚುನಾವಣೆಯಲ್ಲಿ ಒಬ್ಬರು ಗೆಲ್ಲೋದು ಅಥವಾ ಒಬ್ಬರು ಸೋಲೋದು ಅದು ಸ್ವಾಭಾವಿಕ. ಬಟ್ ಆದರೆ ಇದು ನಿರಂತರವಾಗಿ ಈ ರೀತಿ ಮಾಡೋಂಥದ್ದು ನಿಜವಾಗ್ಲೂ ಬಹಳ ಖಂಡನೀಯ ಅಂತ ನಾನು ಅಂತೀನಿ. ಸೊ ಇದಕ್ಕೆ ಅಂದರೆ ಇವತ್ತು ವ್ಯವಸ್ಥೆ ದಾರಿ ತಪ್ತಾ ಇದೆ ಅಂತ ಅನಿಸುತ್ತೆ.
ಎಲ್ಲ ಒಂದ್ ಕಡೆ
ಸರ್, ಘಟನೆ ಆದಮೇಲೆ ಘಟನೆಗೆ ಏನು ಕಾರಣ ಇರ್ಬೋದು ಅನ್ನೋದ್ರ ಬಗ್ಗೆ ಏನಾದ್ರು ಮುನಿರತ್ನಂ ಅವ್ರು ನಿಮ್ಮ ಹತ್ರ ಚರ್ಚೆ ಯಾರ ಮೇಲಾದ್ರು ಅನುಮಾನ ವ್ಯಕ್ತಪಡಿಸಿದ್ರ?
ಇಲ್ಲ, ನನಗೆ ಇಲ್ಲ, ಈಗ ಆಲ್ರೆಡಿ ಅವರು ನಮ್ಮ ಪ್ರೆಸಿಡೆಂಟ್ಗೆ ಬರೆದಿದ್ದಾರೆ ಪತ್ರ, ಅದರದಲ್ಲೆಲ್ಲ ಈಗ ತಮಗೆಲ್ಲ ಗೊತ್ತಿದೆ ಅದು.
ಈಗ ಈಗ ತಮ್ಮ ಹತ್ರ ಏನ್ ಮಾತಾಡ್ತಾರೆ ಸರ್?
ತಮ್ಮ ಹತ್ರ ಏನಾದ್ರು ಡಿಸ್ಕಸ್
ಏನಾದ್ರು
ಇಲ್ಲ ಇಲ್ಲ
ಮಾಡಿದ್ರ ಕಂಪ್ಲೇಂಟ್ ಕೊಡ್ತಾರಂತ?
ಏನ್ ವಿಚಾರ ಹಂಚ್ಕೊಂಡ್ರು ಅಂತ? ಯಾಕಂದ್ರೆ ರಾಜಕೀಯ ಷಡ್ಯಂತ್ರ ಅಂತ ಅವ್ರು ಹೇಳ್ತಾ ಇದಾರೆ.
ಇಲ್ಲ, ನನಗೆ ಇದ್ರ ಬಗ್ಗೆ ಇವತ್ತು ಘಟನೆ ಬಗ್ಗೆ ಮಾತ್ರ ಮಾತಾಡಿದರೆ ಹೊರತು ಮುಖ್ಯ ವಿಚಾರ ಮಾತಾಡಿಲ್ಲ. ಯಾಕೆಂದರೆ ತಲೆ ಸುತ್ತ ಬರ್ತಾ ಇದೆ, ನಾನು ಎಚ್ ಕೆ ಅವ್ರಿಗೆ ಒತ್ತಡ ಹಾಕ್ಲಿಕ್ಕೆ ಹೋಗಲಿಲ್ಲ. ಓಕೆ,
ಸರ್, ಕಂಪ್ಲೇಂಟ್ ಸರ್, ಘಟನೆಗೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ಸ್ಟೇಷನ್ ಕಂಪ್ಲೇಂಟ್
ಕಂಪ್ಲೇಂಟ್ ಏನೋ ಕೊಡ್ತೀನಿ ಅಂತ.
ಅದು ಆಗಿದೆ.
ಕೊಟ್ಟಿದ್ದಾರಾ?
ಇಲ್ಲ ಇಲ್ಲ, ಕೊಡ್ತೀನಿ ಅಂತ ಹೇಳಿದ್ರೆ ಸರ್, ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ.
ಕೊಟ್ಟು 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 ಇವರೆಲ್ಲ ಇದ್ದಾರೆ, ನಮ್ಮ ಕಾರ್ಯಕರ್ತರೆಲ್ಲ ಇದ್ದಾರೆ ಮತ್ತು ಎಲ್ಲ ಮುಖಂಡರುಗಳಿದ್ದಾರೆ, ಆರ್ ಆರ್ ನಗರದವ್ರು. ಕೊಟ್ಟು.
Okay, thank you sir.